ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ನಾವು ಕಳೆದ ವಿಡಿಯೋಗಳಲ್ಲಿ ಹ್ಯಾಂಡ್ ಸ್ಟ್ರೆಚ್ ಬ್ರೀತಿಂಗ್ದು ಎರಡು ಪ್ರಭೇದಗಳನ್ನು ಅಭ್ಯಾಸ ಮಾಡಿದ್ದೀವಿ. ಮೊದಲನೇ ಪ್ರಭೇದ ಬಂದು hand stretch breathing chest variation ಮತ್ತು hand stretch breathing forehead variation. ಇದನ್ನು hand stretch breathing 90 degree ಅಂತಲೂ ಸಹ ಕರೆಯಲಾಗುತ್ತೆ. ಇನ್ನೊಂದನ್ನು ಬಂದು hand stretch breathing 135 degree ಅಂತಲೂ ಸಹ ಕರೆಯಲಾಗುತ್ತೆ. ಈಗ 90 ಡಿಗ್ರಿ ಏನಕ್ಕಪ್ಪ ಅಂದರೆ ಮುಂದಕ್ಕೆ ಚಾಚಿದಾಗ ನೋಡಿ ಕೈ ನೆಲಕ್ಕೆ 90 ಡಿಗ್ರಿಗೆ ಬರುತ್ತೆ, ಮೇಲಕ್ಕೆ ಹೋದಾಗ 135 ಡಿಗ್ರಿ ಬರುತ್ತೆ. ಅದಕ್ಕೆ hand stretch breathing 135 degree ಅಂತ ಹೇಳುವಂಥದ್ದು. ಇವಾಗ ಬಂದು ಹ್ಯಾಂಡ್ ಸ್ಟ್ರೆಚ್ ಬ್ರೀತಿಂಗ್ 180 ಡಿಗ್ರಿ ಅಂತ ಈ ಅಭ್ಯಾಸದ ಹೆಸರು. ಹ್ಯಾಂಡ್ ಸ್ಟ್ರೆಚ್ ಬ್ರೀತಿಂಗ್ 180 ಡಿಗ್ರಿನಲ್ಲಿ ಈಗ 90 ಇದಾಯಿತು, 135 ಇದಾಯಿತು ಅಂದರೆ 180 ಡಿಗ್ರಿ ಇದು ಮೇಲಕ್ಕೆ ಬರೋದಾಗಿರುತ್ತೆ. ಸೊ ಇದೇನಪ್ಪ ಅಂದರೆ ಈ ಅಭ್ಯಾಸ ಮಾಡೋದು ಇನ್ನೊಂದು ಹೆಸರು ಏನು ಈ ಅಭ್ಯಾಸದ ಅಂದರೆ hand stretch breathing top of the head ಅಂತ ಕರೆಯಲಾಗುತ್ತೆ. ಸೊ ಇದು ಬಂದು hand stretch breathing chest variation, hand stretch breathing forehead variation, hand stretch breathing top of the head ಅಂತ ಹೇಳಲಾಗತ್ತೆ. ಕೆಲವೊಂದು ಸ್ಕೂಲ್ ಆಫ್ ಯೋಗಗಳಲ್ಲಿ hand stretch breathing 90 degree, hand stretch breathing 135 degree, hand stretch breathing 180 degree ಹಿಂಗೆ ಕರೆಯಲಾಗತ್ತೆ. ಮತ್ತು ಇದರಲ್ಲಿ ಸಿಗುವಂತಹ ಪರಿಣಾಮಗಳೇನಪ್ಪ ಅಂದರೆ ನಾವು ಹ್ಯಾಂಡ್ ಸ್ಟ್ರೆಚ್ ಬ್ರೀತಿಂಗ್ 90 ಡಿಗ್ರಿ ಮಾಡಿದಾಗ ಏನಾಗುತ್ತೆ, ನಮ್ಮ ಶ್ವಾಸಕೋಶದ ಕೆಳಭಾಗವನ್ನು ಮುಂದಕ್ಕೆ ಹಿಗ್ಸೋದಕ್ಕೆ ಸಹಾಯ ಮಾಡುತ್ತೆ. ಹ್ಯಾಂಡ್ ಸ್ಟ್ರೆಚ್ ಬ್ರೀತಿಂಗ್ 135 ಡಿಗ್ರಿನಲ್ಲಿ ಶ್ವಾಸಕೋಶದ ಮೇಲ್ಭಾಗವನ್ನು ಮುಂದಕ್ಕೆ ಹಿಗ್ಸೋದಕ್ಕೆ ಸಹಾಯ ಮಾಡುತ್ತೆ. ಇವಾಗ ಮಾಡುವಂತಹ ಅಭ್ಯಾಸ hand stretch breathing top of the head ಅಥವಾ ಹ್ಯಾಂಡ್ ಸ್ಟ್ರೆಚ್ ಬ್ರೀತಿಂಗ್ 180 ಡಿಗ್ರಿ ಇದೇನು ಮಾಡುತ್ತೆ ಅಂದರೆ ನಮ್ಮ ಶ್ವಾಸಕೋಶವನ್ನು ಮೇಲ್ಮುಖವಾಗಿ ಹಿಗ್ಸೋದಕ್ಕೆ ಸಹಾಯ ಮಾಡುತ್ತೆ. ಅಭ್ಯಾಸ ಒಮ್ಮೆ ಮಾಡಿ ತೋರಿಸ್ತೀನಿ ನೋಡಿ. ಇವತ್ತು ಮಾಡುವಂತಹ ಅಭ್ಯಾಸದಲ್ಲಿ ಮೊದಲೇ ಹೇಳಿದ್ದ ಎಲ್ಲ ಅಂಶಗಳನ್ನು ನೆನಪಿಟ್ಕೊಂಡಿರಬೇಕು. ಕಾಲುಗಳನ್ನು ಕೂಡಿಸಿ ಅಭ್ಯಾಸ ಮಾಡೋಕ್ಕಾದರೆ ಒಳ್ಳೆಯದು, ಆಗಿಲ್ಲ ಅಂದರೆ ವಿ ಆಕಾರದಲ್ಲಿ ಇಟ್ಕೊಳ್ಳಿ. ಇದು ಕಷ್ಟ ಆಯಿತು ಅಂದರೆ ಕಾಲು ಸ್ವಲ್ಪ ದೂರ ದೂರ ಇಟ್ಕೊಂಡು ಅಭ್ಯಾಸವನ್ನು ಮಾಡಬೇಕು. ಸೊ ಕಾಲುಗಳನ್ನು ಕೂಡಿಸ್ಕೊಂಡು ಹಸ್ತವನ್ನು ಮಾಡಿಕೊಳ್ಬೇಕು. ಬೆನ್ನು ನೇರವಾಗಿರುತ್ತೆ. ಪ್ರಾರಂಭಿಕ ಸ್ಥಿತಿಯಲ್ಲಿ ಭುಜಗಳು ಸಡಿಲವಾಗಿರಲಿ, ಮೊಳಕೈಗಳು ಕೆಳಗೆ ಇಳಿಸಿರಬೇಕು, ಭುಜಗಳು ಸಡಿಲವಾಗಿರಬೇಕು. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಹಣೆ ನೇರಕ್ಕೆ ತನ್ನಿ, ಅನಂತರ ಹಾಗೆ ನಿಧಾನವಾಗಿ ಮೇಲಕ್ಕೆ ತಗೊಳ್ತಾ ಹೋಗಬೇಕು. ತಿರ್ಗಿ ಹಾಗೆ ಉಸಿರನ್ನು ಹೊರಗಡೆ ಹಾಕ್ತಾ ಮತ್ತೆ ಹಣೆ ನೇರಕ್ಕೆ ತೊಗೊಂಡು ಬಂದು ಹಸ್ತವನ್ನು ತಿರುಗಿಸ್ಕೊಂಡು ಎದೆಯ ಭಾಗದ ಮೇಲೆ ಹಸ್ತ ಬರುತ್ತೆ. ಇಲ್ಲಿ ಉಸಿರು ತಗೊಳಕ್ಕೆ ಶುರು ಮಾಡಿದ್ರೆ ನಿಮ್ಮ ನೆತ್ತಿಯ ಮೇಲೆ ಹೋಗೋರ್ಗು ಉಸಿರು ತಗೊಳ್ತಾನೆ ಇರಬೇಕು. ಉಸಿರು ಇಲ್ಲಿ ಬಿಡೋಕ್ಕೆ ಶುರು ಮಾಡಿದ್ರೆ ನಿಮ್ಮ ಹಸ್ತ ಎದೆ ಭಾಗ ತಲುಪೋವರೆಗೂ ಉಸಿರನ್ನು ಹೊರಗಡೆ ಹಾಕ್ತಾನೆ ಇರಬೇಕು. ಮತ್ತು ನಾನು ಪ್ರದರ್ಶನಕ್ಕೋಸ್ಕರ ನಾನು ಸ್ವಲ್ಪ ವೇಗವಾಗಿ ಮಾಡ್ತಾಯಿದ್ದೀನಿ. ನೀವು ಎಷ್ಟಾಗುತ್ತಷ್ಟು ನಿಧಾನವಾಗಿ ಅಭ್ಯಾಸ ಮಾಡಿ. ಎಷ್ಟು ನಿಧಾನವಾಗಿ ಅಭ್ಯಾಸ ಮಾಡ್ತೀರೋ ಅಷ್ಟು ನೀವು ಮುಂದೆ ಮಾಡುವಂತಹ ಅಭ್ಯಾಸಗಳಿಗೆ ಸಿದ್ಧವಾಗ್ತಾ ಹೋಗ್ತಾ ಇರ್ತೀರ. ಸಾಧಾರಣವಾಗಿ ಕೆಲವರು ಶಾರ್ಟ್ ಬ್ರೆತ್ತಲ್ಲಿರೋ ಬೇಗನೆ ಏನಾದರೂ ಇಲ್ಲೇ ಉಸಿರು ಫಿಲ್ ಆಗೋಗ್ಬಿಡುತ್ತೆ, ಇಷ್ಟು ಖಾಲಿ ಹೋಗ್ತಾ ಇರುತ್ತೆ. ನಿಮ್ಗೆ ಆ ಥರ ಸಂಭವ ಇತ್ತಂದರೆ ಸ್ವಲ್ಪ ವೇಗವಾಗಿ ಮಾಡಿ. ಆದರೆ ನಿಮ್ಮ ಗುರಿ ಬಂದು ದಿನೇ ದಿನೇ ಅಭ್ಯಾಸ ಮಾಡ್ತಾ ಮಾಡ್ತಾ ಸಾಧ್ಯ ಆದಷ್ಟು ನಿಧಾನ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಇಲ್ಲಿಗೆ ಬಂದು ನಿಧಾನಕ್ಕೆ ಹಣೆಯ ಮುಂದೆ ಹಸ್ತ ತಿರುಗಿಸ್ಕೊಂಡು ಮೇಲಕ್ಕೆ ಚಾಚೋದು, ತಿರ್ಗಾ ಹಣೆಯ ಮುಂದೆ ಹಸ್ತ ತಗೊಂಡು ನೆಲದ ಕಡೆ ತಿರುಗಿಸ್ಕೊಂಡು ಎದೆ ಭಾಗದ ಮೇಲೆ ಹಸ್ತ ಉರುವಂಥದ್ದು, ಅಂದರೆ ಎದೆ ಭಾಗದ ಮೇಲೆ ಹಸ್ತ ಬರುವಂಥದ್ದು.
ಇದು ಮತ್ತು ಇನ್ನೊಂದು ಈ ಅಭ್ಯಾಸದ ಪ್ರಾಮುಖ್ಯತೆ ಮತ್ತು ಇದರಲ್ಲಿ ಇನ್ನೊಂದು ಆಗುವಂತಹ ತಪ್ಪೇನಪ್ಪ ಅಂದರೆ, ನೀವು ಕೈಯನ್ನು ಮೇಲೆ ಕೆತ್ತಬೇಕಂದ್ರೆ ನಿಮ್ಮ ಭುಜಗಳು, ನಿಮ್ಮ ತೋಳುಗಳು ಕಿವಿಗೆ ತಾಗುವಷ್ಟು ನೇರಕ್ಕೆ ಹಿಂಗೆ ತಗೊಳ್ಳಿ. ಸಾಧಾರಣವಾಗಿ ಏನಾಗೋಗ್ಬಿಡುತ್ತೆ, ನಮ್ಮ ದಿನಚರಿನಲ್ಲಿ ನಾವು ಕೈಯನ್ನು ಮೇಲೆ ಕೆತ್ತೋ ಸಂಭವನೇ ಬರೋದಿಲ್ಲ. ಅದಕ್ಕೆ ಈಗಿನ ಕಾಲದಲ್ಲಂತೂ ಮಕ್ಳುಗಳಿಗಂತೂ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಅಷ್ಟೇ, ಕೈ ಹಿಂಗೆ ಮೇಲೆತ್ತಿ ನೀವೇ ಗಮನಿಸ್ಕೊಳ್ಳಿ, ನಿಮಗೆ ಆಗುತ್ತಾ ನೋಡಿ, ಕೈ ಹಿಂಗೆ ಮೇಲೆತ್ತಿ ನಿಮ್ಮ ತೋಳುಗಳು ನಿಮ್ಮ ಕಿವಿಗೆ ತಾಗೋ ಥರ ಹಿಂಗೆ ಬರಬೇಕು. ಎಷ್ಟೊಂದು ಸರಿ ಏನಾಗುತ್ತೆ, ನಾವು ಕೈ ಇಲ್ಲಿಗೆ ಸ್ಟ್ರಕ್ ಆಗೋಗ್ಬಿಡುತ್ತೆ. ಕೈ ಎತ್ತಿ ಅಂದರೆ ಇಷ್ಟೇ ಇಷ್ಟೇ ಮ್ಯಾಕ್ಸಿಮಮ್ ಹೋಗ್ತಾ ಇರುತ್ತೆ, ಹಿಂಗೆ ನೆತ್ತಿಗೆ ತೊಳಿ ಹಿಂಗೆ ಹೋಗೋ ಥರ ಆಗ್ತಾ ಇರುತ್ತೆ. ಬಟ್ ಈ ಅಭ್ಯಾಸ ಇವಾಗ ಮಾಡ್ತಾ ಇದೀವಲ್ಲ ಹ್ಯಾಂಡ್ ಸ್ಟ್ರೆಚ್ Breathing 90 degree, ಈ ಅಭ್ಯಾಸ ಮಾಡ್ಬೇಕಾದ್ರೆ ನಿಮ್ಗೆ ಅದನ್ನು ಸಹ ಇನ್ನಷ್ಟು ಸರಿ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಹಿಂಗೆ ಹೋಗ್ತಾ ಇರ್ತೀವಿ. ಸೊ ಅದನ್ನ ಆದಷ್ಟು ಅಭ್ಯಾಸ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ತೋಳನ್ನು ಹಿಂದಕ್ಕೆ ಬರೋ ಥರ ಅಡ್ಜಸ್ಟ್ ಮಾಡಿಕೊಂಡು ನಿಮ್ಮ ತೋಳುಗಳು ಕಿವಿಗೆ ತಾಗೋ ಥರ ಕೈಯನ್ನು ಮೇಲಕ್ಕೆತ್ತಿ ಅಭ್ಯಾಸವನ್ನು ಮಾಡಿ. ಏನಕ್ಕಂದರೆ ಇದು ಮುಂದೆ ಮಾಡುವಂಥ ಉದಾಹರಣೆಗೆ ಸೂರ್ಯ ನಮಸ್ಕಾರ ಈ ಥರ ಎಲ್ಲ ಕೆಲವೊಂದೆಲ್ಲ ಅಭ್ಯಾಸಗಳನ್ನ ಮುಂದೆ ಮಾಡ್ತಾ ಹೋಗ್ತೀವಿ. ಈ ಸೂರ್ಯ ನಮಸ್ಕಾರ ಅಭ್ಯಾಸ ಮಾಡಬೇಕಂದ್ರೆ ನಿಮಗೆ ಕೈ ಹಿಂಗೆ ಹೋಗಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ನೋಡಿ ಊರ್ಧ್ವಾಸನ ಅಂತ ಬರುತ್ತೆ, ಕೈ ಹಿಂಗೆ ಹೋಗುತ್ತೆ, ಕೈ ಇಲ್ಲೇ ಉಳ್ಕೊಳ್ಳುತ್ತೆ, ನಾವು ಮಾತ್ರ ಹಿಂದೆ ಹಿಂಗೆ ಹೋಗ್ತಾ ಇರ್ತೀವಿ. ಆದರೆ ಅಭ್ಯಾಸ ಇರೋದು ಇಲ್ಲಿ ಬಂದು ಹಿಂಗೆ ಹೋಗಬೇಕು. ಅದೆಲ್ಲ ಬರಬೇಕು ಅಂತ ಹೇಳಿದ್ರೆ ನಿಮ್ಮ ತೋಳುಗಳು ಕಿವಿ ಹತ್ರಕ್ಕೆ ಬರಬೇಕು. ಹಿಂಗೆ ಬರಲಿಲ್ಲ ಅಂತಂದರೆ ನೀವು ಮುಂದೆ ಮಾಡುವಂಥ ಅಭ್ಯಾಸಗಳಿಗೆಲ್ಲ ಸಮಾಜ ಕೆಲವು ವೃಕ್ಷಾಸನ ಅಂತ ಹೇಳ್ತೀವಿ, ಹಿಂಗೆ ಮಾಡ್ತೀವಿ, ಕೈ ಇಲ್ಲೆಲ್ಲೋ ಇರುತ್ತೆ, ಇಲ್ಲಿ ಬರಬೇಕಾಗಿರುತ್ತೆ. ಸೊ ಅದಕ್ಕೆ ಈ ಹ್ಯಾಂಡ್ ಸ್ಟ್ರೆಚ್ Breathing ನೋಡೋಕೆ ತುಂಬ ಸರಳವಾದ ಅಭ್ಯಾಸಗಳಿದ್ನಲ್ಲ, ಬಟ್ ಈ ಅಭ್ಯಾಸಗಳನ್ನು ಮಾಡ್ತಾ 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 ನಿಮಗೆ ಮುಂದೆ ಮಾಡುವಂಥ ಆಸನಗಳು ಮತ್ತು ನಿಮ್ಮ ದೇಹದ ನಿಮ್ಮ ಭುಜಗಳನ್ನು ಸಡಿಲ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಸಹ ಈ ಅಭ್ಯಾಸ ಸಹಾಯ ಮಾಡ್ತಾ ಹೋಗುತ್ತೆ. ಅದಕ್ಕೆ ಆದಷ್ಟು ಇದನ್ನೆಲ್ಲ ಅಳವಡಿಸ್ಕೊಳ್ಳಿ. ಮತ್ತು ನಿಮ್ಮ ಸರ್ಕಲ್ನಲ್ಲಿ ಯಾರಾದರೂ ಈ ಥರ ಕೈಯಿನ ಮೇಲೆ ಕೆತ್ತಿದಾಗ ಏನಾದರೂ ಇಲ್ಲೇ ಉಳ್ಕೊಳ್ತಾ ಇದೆ ಅಂದರೆ ಅವ್ರಿಗೆಲ್ಲ ಈ ವಿಡಿಯೋನ ಸಜೆಸ್ಟ್ ಮಾಡಿ, ಅವ್ರಿಗೆ ಈ ಅಭ್ಯಾಸ, ಈ ಉಸಿರಾಟದ ಅಭ್ಯಾಸವನ್ನು ಮಾಡೋದಕ್ಕೆ ಹೇಳಿ. ಸೊ ಇದು ಮಾಡ್ತಾ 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 ಅವ್ರಿಗೂ ಸಹ ಇದನ್ನೆಲ್ಲ ಪಾಶ್ಚರ್ನೆಲ್ಲ ಸರಿ ಮಾಡ್ಕೊಳ್ಳೋಕ್ಕೆ, ಅವ್ರ ದೇಹದ ಸ್ಥಿತಿಗತಿಗಳೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಅನುಕೂಲ ಮಾಡಿಕೊಡುತ್ತೆ. ಧನ್ಯವಾದಗಳು.